ಇದು ತುಂಬಾ ಇಂಪಾರ್ಟೆಂಟ್. ನೀವು ಹೇಳಿದ್ರಲ್ಲ, ಪರ್ಸ್ ತೂಕ ಯಾಕೆ ಜಾಸ್ತಿ ಆಗಿದೆ ಅಂತ, ಪರ್ಸಲ್ಲಿ ಇಟ್ಕೊಂಡ್ರೆ ಜಾಸ್ತಿ ದುಡ್ಡು ಬರುತ್ತೆ ಅಂತ ಹೇಳಿದ್ರು.
ಹಾಂ, ಏನಿದು? ಗೋಲ್ಡಾ ಮ್ಯಾಮ್ ಅದು? ಏ, ಇದೊಂದು ಸ್ವಲ್ಪ ಜಾಸ್ತಿ ತೋರ್ಸ ನೋಡ್ಲ ನಾನು? Don't mind.
ನೋಡಿ ನೋಡಿ ನೋಡಿ,
ಇದನ್ನ ಇಟ್ಕೊಂಡ್ರೆ ದುಡ್ಡು ಜಾಸ್ತಿ ಬರುತ್ತಾ? ಸೊ ಮೇಕಪ್ ಬೀರ್ ನೋಡಿದ್ವಿ, ಬ್ಯಾಗಲ್ಲಿ ಏನಿದೆ ಅಂತ ನೋಡೋಣ. ದೊಡ್ಡದಾಗೇನೋ ಬ್ಯಾಗ್ ಇದೆ, ಬಟ್ ಸಿಂಪಲ್ ಆಗಿ ಕಾಣಿಸ್ತಾ ಇದೆ. ಇವ್ರು ಅನ್ಕೊಳ್ತಾರೆ, ಏನ್ ಇವಳು ಎಲ್ಲಾನು ಅದನ್ನು ತೋರಿಸಿ ಇದನ್ನು ತೋರಿಸಿ ಅಂತಾಳಲ್ಲ ಇವಳು ಅಂತ.
ಭಾರ ಇಲ್ಲ.
ಬ್ಯಾಗಲ್ಲಿ ಏನಿದೆ ಮ್ಯಾಮ್ ನೋಡೋಣ.
ಓಕೆ, ಸೊ ಇವಾಗ ವಾಟರ್ ಬಾಟ್ಲ್ ಏನಿಲ್ಲ, ಇದಂತೂ ಇರಲೇಬೇಕು.
ಫೋನ್.
ಪಾಯಿಂಟ್ಸ್ ಬರ್ಕೊಳ್ಳೋದಕ್ಕೆ.
ಓಕೆ, ಯಾವ ಫೋನು? ಐಫೋನ್ ತಗೊಂಡಿದ್ದಾರೆ. ಯಾವ ಸೀರೀಸ್ ಇದು?
ಐಫೋನ್ 16 Pro Max.
17 ಬಂದ್ರೆ 17, ನೆಕ್ಸ್ಟ್ 18 ಬಂದ್ರೆ 18.
ಇಲ್ಲ, ಅಷ್ಟೆಲ್ಲ ದುಡ್ಡಿಲ್ಲ, ಇದೊಂದು ಇರಲಿ ಅಂತ ತಗೊಂಡಿದ್ದು.
ಓಕೆ.
ಅದು ಬಿಟ್ಟರೆ ಗಾಗಲ್ಸು, ಹೊರಗಡೆ ಎಲ್ಲ ಹೋದಾಗ
ಓಕೆ, ಒಂದ್ 20-30 ನೋಡಿದ್ನೇನಪ್ಪ ನಾನು ಅವ್ರ ಜೊತೆ.
ಅಲ್ಲಿ.
ಏ ಹಾ, ಚೆನ್ನಾಗಿದೆ ಇದೆಲ್ಲ, ಸೂಪರ್.
ಇದು ಆ್ಯಕ್ಚುಲಿ ರೆಗ್ಯುಲರ್ ಆಗಿ ಯೂಸ್ ಮಾಡೋದು, ಗೆಸ್. ಎಸ್, ಅದು ಬಿಟ್ಟರೆ ಪರ್ಫ್ಯೂಮು ಅದೊಂದಿರುತ್ತೆ ಬ್ಯಾಗಲ್ಲಿ.
ಹ್ಮ್ ಹ್ಮ್
ಮತ್ತು ಚಾರ್ಜರು, ಚಾರ್ಜರ್ ಬೇಕೇ ಬೇಕಲ್ಲ, ಫೋನ್ ಆಫ್ ಆಗಿಬಿಟ್ರೆ ಕಮ್ಯುನಿಕೇಷನ್ ಪ್ರಾಬ್ಲಮ್ಮು.
ಓಕೆ.
ಅದು ಬಿಟ್ಟರೆ ಪರ್ಸ್ ಒಳಗೊಂದು ಪರ್ಸು, ಸ್ವಲ್ಪ ದುಡ್ಡು ಕಾಸು ಇಟ್ಕೊಂಡಿರ್ತೀವಿ, ಯಾಕಂದರೆ ಸಮ್ಟೈಮ್ಸು ಫೋನ್ಪೇ.
ಸ್ವಲ್ಪ ಏನಲ್ಲ, ನಾನು ಇನ್ನೊಂದು ಕೇಳಬೇಕು ನಿಮ್ಮ ಹತ್ರ.
ಹ್ಞೂ
ಇದು ಈಗ ಮಧ್ಯದಲ್ಲೇ ಕೇಳ್ಬಿಡ್ತೀನಿ.
ಹ್ಞೂ
ಚಾನೆಲ್ ಬಿಟ್ಟ ಮೇಲೆ ನಿಮ್ಮ ಪರ್ಸ್ ತೂಕ ಎಷ್ಟಾಗಿದೆ ಹೇಳಿ, ಎಷ್ಟು ಜಾಸ್ತಿ ಆಗಿದೆ?
<laughs> ತುಂಬಾ ಜಾಸ್ತಿ ಆಗಿಲ್ಲ ಅಂದ್ರೆ ಸ್ವಲ್ಪ ಜಾಸ್ತಿ ಆಗಿದೆ.
ಸುಳ್ಳು ಹೇಳ್ಬಿಡಿ ಹೇಳಿ.
ಚಾನಲ್ಲಿ ಕಂಪೇರ್ ಮಾಡಿದ್ರೆ ಜಾಸ್ತಿ ಆಗಿದೆ ಸ್ವಲ್ಪ, ತುಂಬಾ ಏನಾಗಿಲ್ಲ, ಸ್ವಲ್ಪ ಜಾಸ್ತಿ ಆಗಿದೆ.
ಹಾ, ತುಂಬಾನೇ ಜಾಸ್ತಿ ಆಗಿದೆ <laughs> ಪರ್ಸ್. ಓಕೆ.
ಅವಾಗೆಲ್ಲ ನಾವು ಮಂತ್ಲಿ ಸ್ಯಾಲ್ರಿ ಬಂದ ತಕ್ಷಣ ಟಕ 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 EMI.
ಹ್ಮ್ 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 ಕಟ್ಟಾಗೋದು.
ಇವಾಗ ಹೆಂಗೆ ಅಂದ್ರೆ, ಇವತ್ತು ನಾನು ಆ್ಯಂಕರಿಂಗ್ ಮಾಡಿದ್ರೆ ಇವತ್ತು ದುಡ್ಡು ಇವತ್ತೇ ಬರುತ್ತೆ, ನಾಳೆ ಇದ್ರೆ ನಾಳೆನೂ ಬರುತ್ತೆ, ಆ್ಯಡ್ ಶೂಟ್ ಮಾಡಿದ್ರೆ ಅಲ್ಲೂ ಬರುತ್ತೆ.
ಹಾ,
ಹಂಗೆ ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ಲ.
ಸೊ ಚಾನೆಲ್ ಓಕೆ, ನಾವು ನೆಕ್ಸ್ಟ್ ನೋಡೋಣ.
<laughs> ಅದು ಬಿಟ್ರೆ ಇದು ಇಂಪಾರ್ಟೆಂಟ್ ಥಿಂಗ್, ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಅಂತ, ಅದು ಒಂದಿರುತ್ತೆ.
ಬೇಕೇ ಬೇಕು. ಹಾ,
ಪೆನ್, ಪಾಯಿಂಟ್ಸ್ ಎಲ್ಲ ಬರ್ಕೊಳ್ಳೋದಕ್ಕೆ ಪೆನ್ ಇಟ್ಕೊತೀನಿ.
ಓಕೆ.
ಇದು ತುಂಬ ಇಂಪಾರ್ಟೆಂಟ್. ನೀವು ಹೇಳಿದ್ರಲ್ಲ ಪರ್ಸ್ ತೂಕ ಯಾಕೆ ಜಾಸ್ತಿ ಆಗಿದೆ ಅಂತ, ಗೋಲ್ಡ್ ಅಲ್ಲ, ಗೋಲ್ಡ್ ಕೋಟೆಡ್ ಅದು.
ಹಾ, ಏನಿದು? ಗೋಲ್ಡಾ ಮ್ಯಾಮ್ ಅದು? ಹಾ,
ಪರ್ಸಲ್ಲಿ ಇಟ್ಕೊಂಡ್ರೆ ಜಾಸ್ತಿ ದುಡ್ಡು ಬರುತ್ತೆ ಅಂತ ಹೇಳಿದ್ರು.
ಏ, ಇದೊಂದು ಸ್ವಲ್ಪ ಜಾಸ್ತಿ ತೋರ್ಸ ನೋಡ್ಲ ನಾನು?
<laughs> ನೋಡಿ ನೋಡಿ ನೋಡಿ,
Don't mind. ಇದನ್ನ ಇಟ್ಕೊಂಡ್ರೆ ದುಡ್ಡು ಜಾಸ್ತಿ ಬರುತ್ತಾ?
ಅದೇನೋ ನಂಬಿಕೆ ಅಷ್ಟೆ.
ಓಕೆ, fine gold 999.9. Okay. ಏ, ಇದೊಂದು ಸ್ವಲ್ಪ ಹೇಳಿ ಮ್ಯಾಮ್, ಎಲ್ಲಿ ಸಿಗುತ್ತೆ ಏನು? ನಾನು ಬ್ಯಾಗಿಗೆ ಹಾಕೊಳ್ತೀನಿ.
ಎಲ್ಲಿ
ಒಂದ್ ಎರಡು ಮೂರು ತಗೊಂಡು ಹೋಗ್ತೀನಿ ನಾನು. ಎಲ್ಲ ಬ್ಯಾಗಿಗೂ ಒಂದೊಂದು ಹಾಕಿಟ್ಟಿರ್ತೀನಿ, ಬರ್ತಾ ಇರ್ಲಿ ಅಂತ.
ಇದು ಆ್ಯಕ್ಚುಲಿ ಮೀತಾ ಅಂತ ಒಬ್ರಿದ್ದಾರೆ, ಅವರು ಅಸ್ಟ್ರಾಲಜರು.
ಓಕೆ. ಹಾ,
ಸೊ ಅವ್ರ ಹತ್ರ ಹೋದಾಗ ಇಲ್ಲಿ ಇದು ಕ್ರಿಸ್ಟಲ್ಸ್.
ಓಕೆ. ಓ, ನೀವು ಅದೆಲ್ಲ ತುಂಬ ನಂಬ್ತೀರಾ?
ನಂಬ್ತೀನಿ, ಆ್ಯಕ್ಚುಲಿ ವರ್ಕ್ ಆಗುತ್ತೆ.
ಹಾಂ,
ಆ್ಯಕ್ಚುಲಿ ನಾವು ನಂಬಬೇಕು, ಇವಾಗ ಹಾಕೊಂಡಿದೀವಿ ಇಟ್ಕೊಂಡಿದೀವಿ ಅಂದಾಗ ನಾವು ನಂಬಿದಾಗ ಅದು ಜಾಸ್ತಿ ವರ್ಕ್ ಆಗುತ್ತೆ.
ವೈಬ್ಸ್. ಹ್ಞೂ ಹ್ಞೂ.
ಸೊ ಇದೆಲ್ಲ ಒಂಥರ ಹೆಂಗೆ ಅಂದರೆ, ನಾವೇನು ಬಿಲೀವ್ ಮಾಡ್ತೀವೋ ಅದೇ ಆಗುತ್ತೆ ಅಂತಾರಲ್ಲ ಹಾಗೆ.
ಹಾಂ, ಓಕೆ ಓಕೆ ಓಕೆ. ಹಾಂ ಹಾಂ.
ನೋಡಿ, ಮಗ ಹೋಗ್ತಾ ಇದ್ದಾನೆ ಆಟಾಡೋಕ್ಕೆ.
ಸೊ ಹಾಗಾಗಿ ಸ್ವಲ್ಪ ಚೇಂಜಸ್ ಅಂತೂ ಆಗಿದೆ ಇದೆಲ್ಲ ಇಟ್ಕೊಂಡ್ಮೇಲೆ ಫೈನಾನ್ಷಿಯಲಿ. ತುಂಬಾ ಬದಲಾವಣೆ ಆಗಿದೆ.
ದುಡ್ಡು ಜಾಸ್ತಿ ಬೇಕು ಅಂದ್ರೆ ಇದಕ್ಕೆ ಹೋಗಿ. ಅದೆಲ್ಲಿ ಸಿಗುತ್ತೆ ಅಂತ ಕೇಳ್ತೀನಿ ರೀ, ವಿಡಿಯೋ ನೋಡ್ತಾ ಇರಿ ಎಲ್ಲಿ ಸಿಗುತ್ತೆ ಅಂತ.
ಆಕ್ಚುಲಿ ಏರ್ಪೋರ್ಟ್ ಅಲ್ಲಿ ಹೋದಾಗ ಇದನ್ನ ಹಿಡಿದ್ಬಿಡ್ತಾರೆ, ಇದು ಏನಿದು, ಇದು ಗೋಲ್ಡಾ ಏನು ಅಂತ, gold biscuit ಅಂತ.
ಓಕೆ, ಹಾ, ಚೆಕ್ ಮಾಡ್ತಾರೆ. ಹಾ, ನನ್ಗೆ ಶಾಕ್ ಆಯ್ತು, ಏನ್ ಇಷ್ಟು ದೊಡ್ಡದ್ ಗೋಲ್ಡ್ ಇಟ್ಕೊಂಡಿದಾರಲ್ಲ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಇದನ್ನ ಇಟ್ಕೊಂಡ್ರೆ ದುಡ್ಡು ಜಾಸ್ತಿ ಬರುತ್ತಂತೆ.
ಅದು ಗೋಲ್ಡ್ ಕೋಟೆಡ್ ಅಷ್ಟೆ.
ಎಲ್ಲಿ ಸಿಕ್ತು, ಹೆಂಗ್ ತಗೊಂಡ್ರು ನೋಡೋಣ. ಪ್ಯೂರ್ ಗೋಲ್ಡ್ ಅಲ್ಲ ಇದು, ಗೋಲ್ಡ್ ಅಲ್ಲ, ಪ್ಯೂರ್ ಅಲ್ಲ, ಗೋಲ್ಡ್ ಅಲ್ಲ.
ಏ, ಗೋಲ್ಡ್ ಅಲ್ಲವೇ ಅಲ್ಲ ಅದು, ಸುಮ್ನೆ ನೋಡಕ್ ಹಾಗ್ ಕಾಣುತ್ತಷ್ಟೆ.
ಓಕೆ, ಇದು ಇಟ್ಕೊಂಡ್ರೆ ದುಡ್ಡು ಬರುತ್ತೆ. ಎಷ್ಟು ಬರುತ್ತೆ, ಎಷ್ಟು ಬಂತು ಅಂತ ಕೇಳ್ತೀನಿ ರೀ ಆಮೇಲೆ.
ಏನೋ ನಂಬಿಕೆ ಅಷ್ಟೆ. ಅದು ಬಿಟ್ರೆ ಏರ್ಪಾಡ್ಸು, ಏರ್ಪಾಡ್ಸ್ ಅಂತೂ ಬೇಕೇ ಬೇಕು, ಸುಮ್ಮನೆ ಡಿಸ್ಟರ್ಬ್ ಇರಲ್ಲ.
ಓಕೆ. ಹ್ಮ್ ಹ್ಮ್
ಅದು ಬಿಟ್ರೆ ಲಿಪ್ಸ್ಟಿಕ್ ಎಮರ್ಜೆನ್ಸಿ ಅಲ್ವಾ, ಒಂದಾದ್ರೂ ಮೇಕಪ್ ಐಟಮ್ ಸಿಕ್ಕಿಲ್ಲ ಅಂದ್ರೆ ಹೋಗುತ್ತೆ, ಮಾತಾಡಿದ್ರು ಹೋಗುತ್ತೆ, ಅದಕ್ಕೋಸ್ಕರ.
ನೀರ್ ಕುಡ್ದಾಗ ಹೋಗುತ್ತೆ, ಏನಾದ್ರೂ ತಿಂದಾಗ ಲಿಪ್ಸ್ಟಿಕ್ ಹೋಗುತ್ತೆ. ಮತ್ ಯಾವ ಎಲ್ಲೋ ಹಿಂಗ್ ಅನ್ಕೊಂಡ್ರು ಲಿಪ್ಸ್ಟಿಕ್ ಹೋಗುತ್ತೆ, ಬೇಕಲ್ಲ ಪಟ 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 ಕಾಣ್ಸಲಕ್ಕೆ.
<laughs> ಓಕೆ, ಅದನ್ನ ಬಿಟ್ರೆ ಒಂದೇನಾದ್ರು ತಲೆನೋವು ಅದು ಇದು ಬಂತು ಅಂದ್ರೆ ಡೋಲೋ
ಡೋಲೋ 650. ನಾನು ಏನೋ ಒಂದ್ ನೋಡ್ತಾ ಇದ್ದೀನಿ, ಖಾಲಿ ಆಗಿರೋ ಚೀಟುನು ಬಿಟ್ಟಿಲ್ಲ ಇಲ್ಲಿ.
ಎಮರ್ಜೆನ್ಸಿ. ಮೋಸ್ಟ್ಲಿ ನಾನೆಲ್ಲ ನುಂಗ್ಬಿಟ್ಟಿದೀನಿ ಅಂತ ಅರ್ಥ ಅದು.
ಡೋಲೋ 6. ತುಂಬಾ ತಲೆನೋವು ಬರ್ತಿರುತ್ತ ನಿಮಗೆ ಪದೇ ಪದೇ?
ಮುಂಚೆ ತುಂಬಾ ಬರ್ತಾ ಇತ್ತು, ಇವಾಗ ಸ್ವಲ್ಪ ಕಂಪೇರ್ ಮಾಡಿದ್ರೆ ಕಡಿಮೆ ಆಗಿದೆ.
ಓಕೆ, ತಲೆನೋವು ಬರ್ತಿದ್ದಂಗೆ ಒಂದ್ ಮಾತ್ರೆ ಬಾಯಿಗೆ ಹಾಕೊಳ್ತಿದ್ರಿ.
ಸೊ ಎಮರ್ಜೆನ್ಸಿಗೆ ಇಟ್ಕೊಂಡಿರ್ತೀನಿ. ಹೌದು, ಇಷ್ಟೇ, ತುಂಬಾ ಏನ್ ಜಾಸ್ತಿ ಕ್ಯಾರಿ ಮಾಡಲ್ಲ.
ಓಕೆ ಓಕೆ, ಇಷ್ಟೇ ಇಷ್ಟೇ ಅಂದು ಇಷ್ಟಿದೆ ನೋಡಿ.
<laughs>
ಓಕೆ, ಇದ್ರದ್ದು ಹೇಳಿ ಮ್ಯಾಮ್, ಇದು ಏನು ನಿಜ ದುಡ್ಡು ಬಂತ ಇದು ಇಟ್ಕೊಂಡ್ಮೇಲೆ ಜೊತೆಲಿ?
ಹಾಕೊಂಡ್ಮೇಲೆ ತುಂಬಾ ಚೇಂಜಸ್ ಅಂತೂ ಆಯ್ತು.
ಹಾ,
ನಮ್ಗೆ ಪ್ರೋಗ್ರಾಮ್ಸ್ ವೈಸ್ ಇರ್ಬೋದು ಅಥವಾ
ಓಕೆ ಓಕೆ ಓಕೆ.
ಅದೇ ದುಡ್ಡು ಯಾವುದೇ ಮೂಲದಲ್ಲಿ ಇರ್ಬೋದಲ್ವಾ. ಈಗ ನಾವು ಆ್ಯಡ್ ಶೂಟ್ಸ್ ಎಲ್ಲ ಮಾಡ್ತೀವಲ್ಲ, ಬಟ್ ಚೇಂಜಸ್ ಆಗಿದೆ ಇದರಿಂದಾನೇ ಆಯ್ತು ಅಥವಾ ಗೊತ್ತಿಲ್ಲ.
ಸೊ ಒಳ್ಳೇದೇ ಯೋಚನೆ ಮಾಡ್ಬೇಕು, ಏನ್ ಅನ್ಕೊಳ್ತೀವಿ ಹಂಗೆ ಆಗತ್ತೆ ಅಂತಾರಲ್ಲ ಅದಕ್ಕಲ್ವಾ?
ಅದು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಾರಲ್ಲ, ಅದೆಲ್ಲ ಗೊತ್ತಿಲ್ಲ.
ಹಾ, ನಾನು ಅದನ್ನ ಕೇಳ್ಬೇಕು, ಈ ಮ್ಯಾನಿಫೆಸ್ಟೇಷನ್ ಎಲ್ಲ ನೀವು ನಾನು ಹಿಂಗಾಗ್ಬೇಕು, ಹಿಂಗ್ ಮಾಡ್ಬೇಕು, ಹಿಂಗ್ ದುಡಿಬೇಕಂತ ಏನಾದ್ರು ಅನ್ಕೊಳ್ತಾ ಇದ್ರ?
ನಾವ್ ಯಾವಾಗ್ಲೂ ಪಾಸಿಟಿವ್ ಇದ್ರೆ
ಈಗಲ್ಲ, ಮುಂಚೆ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರಾ?
ಅದಂತ ಅನ್ಕೊಂಡಿದ್ದೆ. ಅನ್ಕೋತಿದ್ದೆ.
ಓಕೆ.
ನಮ್ದೊಂಥರ ಅದನ್ನ ನಾವ್ ಇವಾಗ ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಿದ್ದೀವಿ. ನಾನು ಅದನ್ನ ಡೇ ಡ್ರೀಮೋ ಅಥವಾ ನಮ್ಮ ಒಂದು ಕಲ್ಪನೆಯಲ್ಲಿ ಅದು ಇದ್ದೇ ಇತ್ತು, ಹಿಂಗಾಗ್ಬೇಕು, ಫೇಮಸ್ ಆಗ್ಬೇಕು, ಅಥವಾ ಪ್ರತಿಯೊಂದು ಒಂದು ಒಂದು ವೆಲ್ ಸೆಟಲ್ಡ್ ಲೈಫ್ ಸ್ಟೈಲ್ ಇರಬೇಕು, ಆ ಥರದ್ದೆಲ್ಲ ಎಲ್ಲರೂ ಪ್ರತಿಯೊಬ್ಬ ಮನುಷ್ಯ ಅನ್ಕೋತಾನಲ್ವಾ.
ಓಕೆ. ಹಾ ಹಾ. ಅದು ಒಂದೊಂದ್ ಸ್ಟೆಪ್ ನಾವ್ ಹಂಗ್ ಅನ್ಕೊಂಡ್ ಹೋಗ್ತಾ ಇದ್ರೆ ಹಾಗೆ ಒಂದೊಂದ್ ಸ್ಟೆಪ್ ಕೂಡ್ಕೊಂಡ್ ಬರುತ್ತೆ ಅಲ್ಲ ಹಂಗೆ.
ಅನ್ಕೊಂಡು ಹೋಗೋದ್ರ ಜೊತೆಗೆ ಕೆಲಸ ಮಾಡ್ಬೇಕು.
ಆಮೇಲೆ ಇನ್ನೊಂದ್ ಗೊತ್ತಾ, ನೀವು ಹಾಸನದವ್ರಲ್ವಾ? ಅದ್ರ ಮುಂದಕ್ಕೆ ಇನ್ನೊಂದು 50-60 ಕಿಲೋಮೀಟರ್ ನಾನು ಚಿಕ್ಕಮಂಗ್ಳೂರ್, ಗೊತ್ತಾ ನಿಮ್ಗೆ?
ಚಿಕ್ಕಮಗಳೂರು ಗೊತ್ತು ನನಗೆ, ಗೊತ್ತು. ಆಕ್ಚುಲಿ ನಾನೊಂದು ಮದ್ವೆಗೆ ಹೋಗಿದ್ದೆ ಚಿಕ್ಕಮಗಳೂರು ಹತ್ರ.
ಓಕೆ. ಹಾ ಹಾ.
ಅವಾಗ ನನ್ಗೆ ಅಲ್ಲಿ ಯಾರೋ ಒಬ್ರು ಅದೇ ಫಾರ್ ರಿಲೇಟಿವ್ ಸಿಕ್ಕಿ, ವಿದ್ಯಾ ಮಲ್ನಾಡು ಅವರು ಚಿಕ್ಕಮಗಳೂರು ಅಂದ್ರು.
ಏ, ಅಷ್ಟೆಲ್ಲ ಫೇಮಸ್ ಆಗಿದ್ದೀನ ಗುರು ನಾನು?
<laughs> ನಿಜ ಹಂಗಂದ್ರು.
ಹಾ, ಪರವಾಗಿಲ್ಲ ಹಂಗಾದ್ರೆ.
ನನ್ಗೆ ಗೊತ್ತು ಅವರು ಪಬ್ಲಿಕ್.
ನೆಕ್ಸ್ಟ್ ನಂದೊಂದು ಯಾರಾದ್ರೂ ಬರ್ತಾರೆ ಹಿಂಗ್ ವಿಡಿಯೋ ಮಾಡ್ಕೊಂಡು ಹೋಗಕ್ಕೆ, ತೋರಿಸಿ ನಿಮ್ ಬ್ಯಾಗಲ್ಲಿ ಏನಿದೆ. ಪರವಾಗಿಲ್ಲ.
ಅವಾಗ ನಾನು ಹೌದು ನಂಗೆ ಗೊತ್ತು, ಪಬ್ಲಿಕ್ ಟಿವಿಲಿ ಇದಾರಲ್ವಾ ಅಂದೆ. ಹಾ, ಪಬ್ಲಿಕ್ ಟಿವಿಲಿ ಇದಾರಲ್ವಾ ಅವರು, ವಿದ್ಯಾ ಮಲ್ನಾಡು ಅವ್ರು ನಮಗೆ ನೆಂಟರಾಗ್ಬೇಕು ಅಂತೆಲ್ಲ ಹೇಳಿದ್ರು.
ಓಕೆ, ಈಗ ಪಬ್ಲಿಕ್ ಟಿವಿಲಿ ಇಲ್ಲ ನಾನು, ನಮ್ಮ channel guarantee news ಅಲ್ಲಿದ್ದೀನಿ.
ಇವಾಗಿಲ್ಲ, guarantee guarantee news. ಅವಾಗ ನೀವು ಪಬ್ಲಿಕ್ ಟಿವಿಲಿ ಇದ್ರಿ, ನಾನು ಚಿಕ್ಕಮಗಳೂರು ಮದ್ವೆಗೆ ಹೋದಾಗ.
ಪಬ್ಲಿಕ್, ಹಾ ಹಾ, ಸೂಪರ್, ಪರವಾಗಿಲ್ಲ.
ಸೊ ಅವಾಗ ಗೊತ್ತು. ಮತ್ತೆ ನಾನು ಪಬ್ಲಿಕ್ ಟಿವಿಲೆಲ್ಲ ನೋಡಿದ್ನಲ್ಲ, ಮೀಟ್ ಆಗಿರ್ಲಿಲ್ಲ ಅಷ್ಟೇ, ಫಸ್ಟ್ ಟೈಮ್ ಭೇಟಿ ಆಗಿದ್ದು.
ನಿಮಗೆ ಇನ್ನೊಂದು ಕ್ವೆಶನ್ ಕೇಳ್ತೀನಿ ರೀ, ನಿಮ್ಗೆ ವಿದ್ಯಾ ಮಲ್ನಾಡ್ ಇಷ್ಟನಾ ಮಮತಾ ಹೆಗಡೆ ಇಷ್ಟನಾ ಹೇಳಿ?
ಅಯ್ಯಯ್ಯೋ ದೇವ್ರೇ, ಇದ್ಯಾಕೆ ಇಷ್ಟು ಕಾಂಪ್ಲಿಕೇಶನ್? ಹಾ, ನಂಗಿಬ್ರು ಇಷ್ಟ.
ಹೇಳಿ, ಅವ್ರ ಇಷ್ಟನಾ ನಾನು ಇಷ್ಟನಾ ಹೇಳಿ?
ನನಗಿಬ್ರು ಇಷ್ಟ.
ಈಗ ನಿಮಗೆ ಹಿಂಗ್ ಸಿಗಾಕ್ಸಿದ್ರೆ ಸರಿಯಾಗಲ್ಲ. ಅಮ್ಮನ ಮಗನ ಅಂತೆಲ್ಲ ಒಂದ್ ಕಾನ್ಸೆಪ್ಟ್ ಮಾಡೋಣ, ಅದ ಇದ ಅಂತ. ಅವಾಗ ಹೇಳ್ತೀನಿ ವಿದ್ಯಾನ ಮಮತಾನ ಅಂತ.
ಹೋಗಿಬ್ರು ಅಂತೀನಿ ಅಲ್ಲೂ ಅಷ್ಟೇ.
ಓಕೆ, ಇದಿಷ್ಟು ಬ್ಯಾಗಲ್ಲಿ ಏನಿರುತ್ತೆ ಅಂತ. ಅಂಡ್ ಮ್ಯಾನಿಫೆಸ್ಟೇಷನ್ ನೀವು ನಂಬ್ತೀರಿ ತುಂಬಾ?
ನಂಬ್ತೀನಿ. ಅಂದ್ರೆ ನನ್ಗೆ ಅದು ಅಂತಲ್ಲ, ಯಾವಾಗ್ಲೂ ಪಾಸಿಟಿವ್ ಥಿಂಕಿಂಗ್ ಇದ್ರೆ ಒಂದ್ ಸ್ವಲ್ಪ ಪಾಸಿಟಿವ್ ಆಗಿ ಹೋಗುತ್ತೆ. ಬಟ್ ಏನೋ ಆಗ್ಲಿಲ್ಲ ಅಂದ್ರೆ ನೋ ಪ್ರಾಬ್ಲಮ್.
ಜಾಹ್ನವಿ ಅವ್ರನ್ನ ನಾನು ನಿಮ್ಮನ್ನ ಯಾವತ್ತೂ ಮೀಟ್ ಮಾಡಿರಲಿಲ್ಲ. ನಿಮ್ಮನ್ನ ನೋಡಿದ್ದೆ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೂ ಟಿವಿಯಲ್ಲೆಲ್ಲ ನೋಡ್ತಾ ಇದ್ದೆ. ಎಲ್ಲರೂ ಎಲ್ಲರೂ ಏ ಅವ್ರು ಹಂಗ್ ನೋಡ್ದಂಗಲ್ಲ, ತುಂಬಾ ಕಾಮ್ ಕಾಮ್ ಅಂತ. ನಾನು ನಿಮ್ಮ ಹತ್ರ ಫೋನಲ್ಲಿ ಮಾತಾಡ್ಬೇಕಾದ್ರೆ ಏನ್ ಅನ್ಕೊಳ್ತಾರೋ, ರಾತ್ರಿ ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ದೀನಲ್ಲಪ್ಪ ಅಂತೆಲ್ಲ ಅನ್ಕೊಳ್ತಿದ್ದೆ. ಬಟ್ ಸೂಪರ್ ಕೂಲ್ ನೀವು.
Thank you.
Super ಮಮ್ಮ ಅಲ್ಲ, ಸೂಪರ್ ಮಮ್ಮಿ ಮಾತ್ರ ಅಲ್ಲ, ಸೂಪರ್ ಕೂಲ್. ಏನ್ ಅನ್ನೋದು ಇವ್ರನ್ನ, ನಮ್ senior.
Thank you, thank you.
ಬಾರಿ ಚೆನ್ನಾಗಿದ್ದಾರಲ್ಲ ನೋಡಕ್ಕೆ, ನನ್ಗೇನ್ ನೋಡ್ಬೇಕು ನೋಡ್ಬೇಕು ಅನಿಸ್ತಾ ಇದೆ.
Thank you, thank you.
ಇಲ್ಲ.